ಬ್ರದರ್, ಈ ಸಲ ಬಿಗ್ ಬಾಸ್ಗೆ ನಿಮ್ ಪ್ರಕಾರ ಯಾವ್ಯಾವ ತರ ಕಂಟೆಸ್ಟೆಂಟ್ಗಳು ಬರ್ಬೇಕು?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರತಿ ಸಲನೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಿದ್ದಾರೆ. ಈಗೂ ಸಹ ಇವತ್ತಿಗೂ ಚೆನ್ನಾಗಿದೆ. ಬಟ್ ರೈತರು ಬಂದರೆ ನಮಗೂ ಒಂಥರ ಒಳ್ಳೆ ಖುಷಿ ಅನಿಸುತ್ತೆ. ಯಾಕಂದರೆ ಈ ಒಂದು ಬಿಗ್ ಬಾಸ್ ಅಂದರೆ ಅಯ್ಯೋ ಎಲ್ಲ ಇವ್ರಿವ್ರೇ ಇದು ಮಾಡ್ಕೊತಾರೆ ಅಂತ ಅಂತ ಹೇಳ್ತಾರೆ, ತಪ್ಪು. ಕೆಲವೊಂದು ಎಂಟರ್ಟೈನ್ಮೆಂಟ್ ಬೇಕು. ಸೊ ಹಾಗಾಗಿ ರೈತರ ಮಕ್ಕಳು ರೈತರು ಬಂದರೆ ಸ್ವಲ್ಪ ಅನುಕೂಲ ಆಗುತ್ತೆ, ಅವ್ರಿಗೂ ಬೆಳೀತಾರೆ. ರೈತರು ಏನಂಬೋದು ಅವ್ರಿಗೂ ಒಂದು ತೋರಿಸ್ಕೊಟ್ರೆ ಇವತ್ತಿನ ದಿನದಲ್ಲಿ ರೈತರೇ ಬೆನ್ನೆಲುಬು ಅಂತ ತೋರಿಸ್ಕೊಟ್ಟಂಗಾಗತ್ತೆ.
ನಿಮ್ ಪ್ರಕಾರ ಒಬ್ರು ರೈತರು ಐತಿ, ಇನ್ ಮಿಕ್ಕಿದವರು ಯಾವ್ಯಾವ ಕ್ಷೇತ್ರದಿಂದ ಕರ್ಕೊಬೇಕು ಕಂಟೆಸ್ಟೆಂಟ್ಗಳು?
ಅನಿಲ್ ಕುಂಬ್ಳೆ ಕರ್ಕೊಂಬರ್ರಿ. ಅನಿಲ್ ಕುಂಬ್ಳೆ, ದ್ರಾವಿಡ, ಹುಚ್ಚ ವೆಂಕಟ್ ಅವ್ರನ್ನ ಕರೀರಿ ಇನ್ನೊಮ್ಮೆ. ಇನ್ನೊಂದೆರಡು ಗೂಸ ಬೀಳ್ತವೆ, ಎಂಟರ್ಟೈನ್ಮೆಂಟ್ ಆಗುತ್ತೆ. ನಿಮಗೂ TRP ಚಲೋ ಆಗುತ್ತೆ. ನಿಮ್ಗೆ TRPಗೋಸ್ಕರನೇ ಅಲ್ವಾ ಮಾಡೋದು?
ಈ ಸಲ ಬಿಗ್ ಬಾಸ್ ನ ಸುದೀಪ್ ಅವರು ನಿರೂಪಣೆ ಮಾಡಲ್ಲ ಅಂತಿದ್ರು. ಅವರು ಅಕಸ್ಮಾತ್ ಮಾಡದೆ ಹೋಗಿದ್ರೆ ನೀವು ಬಿಗ್ ಬಾಸ್ ನೋಡ್ತಿದ್ರ ಏನು?
ಇಲ್ಲ, ಖಂಡಿತ ನೋಡ್ತೀವಿ. ಯಾಕಂದ್ರೆ ಬಿಗ್ ಬಾಸ್ ಒಂದು ಎಂಟರ್ಟೈನ್ಮೆಂಟ್. ಬಿಗ್ ಬಾಸ್ ಇವತ್ತು ಬಿಗ್ ಬಾಸ್ ಇಲ್ಲ ಅಂದ್ರೆ ಸುದೀಪ್ ಇಲ್ಲ. ಸುದೀಪ್ ಸರ್ ಆಕ್ಚುಲಿ ಅವ್ರು ಒಳ್ಳೆ ಇದು, ಅವರೆಲ್ಲ ತಿಳಿದಿದ್ದು, ಅವರು ಚೆನ್ನಾಗಿ ನಡ್ಸ್ಕೊಡ್ತಾರೆ. ಯಾಕಂದ್ರೆ ಅವರು ಅವ್ರ ಮಾತಾಗ್ಲಿ, ಅವ್ರ ಸ್ಟೈಲ್ ಆಗ್ಲಿ, ಅವ್ರು ಹೇಳೋ ಒಂದು ಪ್ರತಿಯೊಂದು ಮಾತಲ್ಲೂ ಅವ್ರಿಗೊಂದು ಅರ್ಥ ಇರುತ್ತೆ. ಹಾಗಾಗಿ ಸುದೀಪ್ ಸರ್ ಇದ್ರೇನೆ ಒಂದು ಕಳ ಅಂತ ನನ್ನ ಅಭಿಪ್ರಾಯ.
ಬ್ರದರ್, ನೀವು ಬಿಗ್ ಬಾಸ್ಗೆ ನಿಮ್ ಪ್ರಕಾರ ಬ್ರೋ ಕೊನೆಯದಾಗಿ ಬಿಗ್ ಬಾಸ್ಗೆ ಒಂದ್ 10 ಜನ ಹೋಗ್ಬೇಕು ಅಂದ್ರೆ 10 ಜನದ ಹೆಸರುಗಳನ್ನ ಯಾರ್ಯಾರನ್ನ ಹೇಳ್ತೀರಾ ನೀವು ಹೇಳ್ಬಿಡಿ.
ಸರ್, ಎಂಟರ್ಟೈನ್ಮೆಂಟ್ ಬೇಕಂದ್ರೆ
10 ಜನದ ಹೆಸರು ಹೇಳಿ.
ಈಗ ರೀಸೆಂಟಾಗಿ ಯಾರು ರೀಲ್ಸಲ್ಲೇ ನಮ್ಮ ಇವನು ವೆಂಕಟೇಶ್, ಯಾರೋ ವೆಂಕಟೇಶ್ ಅವ್ನು ರೀಲ್ಸ್ ಮಾಡ್ತಾನಲ್ಲ ಸರ್, ಅವನು ಕ್ರೇಜಿ ವೆಂಕಿ.
ಮಾಮ್, ಇವ್ರು ಯಾರಂತ ಹೇಳ್ತಾ ಹೇಳ? ಕ್ರೇಜಿ ವೆಂಕಿ ಮಾಮ್. ಏ ಇವ ಸರ್, ಇವ್ನು ಹೇಳಿದ್ರೆ ಬರೀ ವ್ಯೂಸ್ ಅವ್ರ ಹೇಳ್ತಾನೆ.
ಆಮೇಲೆ ಸರ್ ನಮ್ಮ ಉತ್ತರ ಕರ್ನಾಟಕದಿಂದ
ಇವ್ನ್ ಯಾರ್ ಬೇಕು ಹೇಳ್ತೀನಿ ಕೇಳಿ. ಶಿಲ್ಪಾ ಗೌಡ ಬೇಕು, ಕ್ರೇಜಿ ವೆಂಕಿ ಬೇಕು, ಆಮೇಲೆ ಮತ್ತಾರು ಅಂತ ನನ್ ಮಕ್ಕಳೆಲ್ಲ ಸರ್, ಅಂತವ್ರನ್ನೆಲ್ಲ ಬಿಡಿ.
ಎಂಟರ್ಟೈನ್ಮೆಂಟ್ ಬೇಕು. ಅಯ್ಯೋ ಅದ್ರಲ್ಲಿ ಇದೆ. ಸರ್, ಒಂದು ಉತ್ತರ ಕರ್ನಾಟಕ ಅಂದ್ರೆ ಮುಕಳೆಪ್ಪ ಅಂತ ಗೊತ್ತಿರ್ಬೇಕು ರೀಲ್ಸ್ ಅಲ್ಲಿ, ಅವನು ಬಂದ್ರೆ ಇನ್ನೂ ಚೆನ್ನಾಗಿರ್ತದೆ. ಉತ್ತರ ಕರ್ನಾಟಕದಿಂದ ಸ್ವಲ್ಪ ಅವ್ರಿಗೂ ಒಂದು ಅವಕಾಶ ಸಿಕ್ಕಂಗಾಗುತ್ತೆ.
ಬ್ರದರ್, ಕೊನೆಯದಾಗಿ ನಿಮ್ಮ ಪ್ರಕಾರ ಈ ಸಲ ಬಿಗ್ ಬಾಸ್ಗೆ ಯಾರ್ಯಾರು ಬಂದ್ರೆ ಒಂದ್ 10 ಜನ ಚೆನ್ನಾಗಿರುತ್ತೆ ಅನ್ಬೋದು, ಯಾರ್ಯಾರು ಬರ್ಬೇಕು?
ಸೊ ಮೊದಲನೇದಾಗಿ ಇನ್ನೊಂದ್ಸತಿ ಹೇಳ್ಬೇಕಂದ್ರೆ ಶಿಕ್ಷಕರು ಮೇನ್ ಆಗಿ, ಆಮೇಲೆ ಈ ಬಸ್ ಕಂಡಕ್ಟರು, ಆಮೇಲೆ ಇವರೆಲ್ಲ ಬಂದರೆ ಸ್ವಲ್ಪ ಅವ್ರಿಗೂ ಅನುಕೂಲ ಆಗುತ್ತೆ.
KSRTC ಮತ್ತೆ ಟೀಚರ್ಸ್ ಬಂದರೆ ಅನುಕೂಲ ಆಗುತ್ತೆ. ಮತ್ತು ಪೊಲೀಸ್ನವ್ರು ಬಂದರೆ ಏನು ಬೆನಿಫಿಟ್ ಇದೆ ಎಲ್ಲ ಗೊತ್ತಾಗುತ್ತೆ. ನೀವೆಲ್ಲ ಬರೀ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ಕೊಂಡಿವ್ರನ್ನ ಕರ್ಕೊಂಬಂದು ಕರ್ಕೊಂಬಂದು ನೋಡಿ ನೋಡಿ ನಮಗೂ ಬೋರ್ ಆಗ್ಬಿಟ್ಟಿದೆ. ಈ ಫಿಲಮ್ ಇಂಡಸ್ಟ್ರಿ ಅವ್ರದ್ದು ಸೀರಿಯಲ್ಲು ಏನಕ್ಕೆ ಬೇಕು ಅನ್ನೆಲ್ಲ ಬರೀ ಡುಬಾಕ್ ಅವರೆಲ್ಲ ಮಾಡೋದಲ್ಲ, ಅದೇ ವೇಸ್ಟ್.
ಸರಿ,
ಅವ್ರು ಕರ್ಕೊಬರೋದೇ ನಿಜ. ಇರೋ ಕರ್ಕೊಂಬನ್ನಿ, ಈಗ ಸ್ಪೋರ್ಟ್ಸ್ ಮ್ಯಾನ್ಗಳು ಕರ್ಕೊಂಬನ್ನಿ, ಮತ್ತೆ ಈ ಜಮೀನ್ ಕಡೆ ಕೆಲಸ ಮಾಡೋರು ಅವ್ರು ಕರ್ಕೊಂಬಂದು ಚಾನ್ಸ್ ಕೊಡಿ ಒಂದ್ಸಲ ಗೊತ್ತಾಗುತ್ತೆ ಬಿಗ್ ಬಾಸ್ ಇಂದ.
ಯೋಧರನ್ನ ಕರ್ಕೊಂಬನ್ನಿ. ಯಾಕಂದ್ರೆ ಪ್ರತಿಯೊಬ್ಬ ಹೊಸ ಹೊಸ ಸ್ವಲ್ಪ.
ಅದೇ ಎಂಟರ್ಟೈನ್ ಬೇಕು, ಎಂಟರ್ಟೈನ್ಮೆಂಟ್ ಬೇಡ ಅಂತಲ್ಲ. ಅದ್ರ ಬದಲು ಬರೀ 99% ಅದೇ ಎಲ್ಲ ಅಪ್ರೂಪ ಯಾರೋ ಒಂದು ಬೈತಾರೆ, ಯಾರೋ ಹೇಳ್ತಾರೆ, ರೀಲ್ಸ್ ಇದಾಗುತ್ತೆ, ಕಾಂಟ್ರವರ್ಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರೋ ಒಬ್ರು ಚಾನ್ಸ್ ಕೊಡ್ತೀರಾ, ಅದು ಡಮ್ಮಿ ಪೀಸ್ ಒಂದ್ ವಾರ 2 ವಾರ ರಿಮೂವ್ ಮಾಡ್ಬಿಡ್ತೀರಾ, ಅವ್ನು ಏನೋ ವೋಟಿಂಗ್ ಅಂತ ಹೇಳ್ಬಿಟ್ಟು ಕೊಡಿ ಸ್ವಲ್ಪ ಒಂದು 40% 50% ಎಕ್ಸ್ಟ್ರಾ ಕೊಡಿ, ಮಿಕ್ಸ್ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಸಿಗುತ್ತೆ.